ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಈಗ ನಾವು ಯಾವ ಪರಿಸ್ಥಿತಿ ಒಳಗಿದ್ದೀವಿ ಅಂತೇಳಿ ನಿಮ್ಗೆ ಎಲ್ಲರಿಗೂ ಟೈಟಲ್ ನೋಡಿನೇ ಅರ್ಥ ಆಗಿರ್ತದೆ ರೀ. ಇವತ್ತು ನಮ್ಮ ಮನ್ಯಾಗಂತೂ ನಮಗಂತೂ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಬೇಜಾರು. ನಾನು ಇವಾಗ ಎಲ್ಲಿದ್ದೀನಿ ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಿರ್ಬೋದು ರೀ. ನಾನು ಇದ್ದಿರೋ ಜಾಗ ನೋಡ್ರಿ, ಇದು ಹಾಸ್ಪಿಟಲ್ ರೀ. ಇಲ್ಲೇ ಮ್ಯಾಲೆ ಹಾಸ್ಪಿಟಲ್ ಅದ ರೀ. ನಾನು ಇಲ್ಲೇ ಹೊರಗೆ ಬಂದು ಮಾತಾಡಕತ್ತೀನಿ ರೀ. ಅದ್ರ ಸಲ್ಯಾಕ ಹಾಸ್ಪಿಟಲ್ ಒಳಗೆ ಮಾತಾಡೋಕೆ ಆಗಂಗಿಲ್ಲ ಅಂತ ಅನ್ಕೊಂಡು ಹೊರಗೆ ಬಂದು ಮಾತಾಡಕತ್ತೀನಿ ರೀ. ಹೌದು ರೀ, ನಮ್ಮ ಸಮೃದ್ಧಿಗೆ ಹುಷಾರಿಲ್ಲ. ಅದಕ್ಕೆ ನಾವು ದವಾಖಾನೆ ಒಳಗಿದ್ದೆವು, ಅಡ್ಮಿಟ್ ಆಗಿದ್ದೇವೆ ರೀ ದವಾಖಾನ್ಯಾಗ. ಮತ್ತು ಅಡ್ಮಿಟ್ ಆಗ್ಲಕ್ಕ ಏನು ಕಾರಣ, ಏನಾಗ್ಯದ ಸಮೃದ್ಧಿಗೆ ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ನಾನು ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ. ಸಮೃದ್ಧಿಗೆ ಯಾಕೆ ಹುಷಾರಿಲ್ಲ, ಏನಾಗ್ಯದ ಅಂತೇಳಿ. ನಾನು ಮೊನ್ನೆ ಅಷ್ಟೇ ಊರಿಗೆ ಹೋಗಿರೋ ಲಾಗ್ಗಳು ಹಾಕೀನಿ ರೀ. ನಾನು ಊರಿಗೆ ಹೋಗಿದ್ರಿ. ಭಾನುವಾರ ದಿವಸ ರೀ ಊರಿಗೆ ಹೋಗೀನಿ ರೀ. ನಾನು ನಮ್ಮ ತಂಗಿ ಬಲ್ಯಾಕ ಹೋಗಿನಲ್ರಿ. ಭಾನುವಾರ ದಿವಸ ತಂಗಿ ಬಲ್ಯಾಕ ಹೋಗೀನಿ ರೀ. ಸೋಮವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ಮತ್ತು ನಾನು ನಾವು ಇರೋ ಜಾಗಕ್ಕನ ಬಂದಿದ್ರಿ ಅಣ್ಣ. ಸೋಮವಾರ ದಿವಸ ನಮ್ಮ ತಂಗಿ ಸೀರೆ ಅದು ಉಡ್ಸಿದ್ರು, ಬಂದುಬಿಟ್ಟಿದ್ದೇವೆ ರೀ. ನನಗೆ ಊರಿಗೆ ಹೋಗೋಕ್ಕಿಂತ ಮೊದ್ಲು ನನಗೆ ಹುಷಾರಿರ್ಲಿಲ್ಲ ರೀ, ಸಮೃದ್ಧಿಗಲ್ರಿ. ನಾನು ಬಡ್ದಾಕ ನಮ್ಮ ತಂಗಿ ಊರಿಗೆ ಹೋಗೋಕ್ಕಿಂತ ಮೊದ್ಲು ನನ್ಗೆ ಹುಷಾರು ತಪ್ಪಿತ್ರಿ. ಯಾಕಂದ್ರೆ ಉರಿ ನೆಗಡಿ ಜ್ವರ ಎಲ್ಲ ಬಂದಿತ್ತು ರೀ ನನಗೆ. ನಾನು ಹಾಗೆ ದವಾಖಾನೆ ತೋರಿಸ್ಕೊಂಡು ಹಾಗೆ ಅದು ನೆಗಡಿ ಕೆಮ್ಮ ಅಂತ ಇರೋದೇ ಅಲ್ರಿ. ಹಾಗಾಗಿ ದವಾಖಾನೆ ತೋರ್ಸ್ಕೊಂಡು ಕೇಸ ನಾನು ಒಂದು 2 ದಿವಸ ವಲ್ಲಂದ್ರಿ. ನಮ್ಮ ತಂಗಿ ಶುಕ್ರವಾರ ದಿವಸನೇ ಕರೆಯಕ್ಕೆ ಬರಕಿದ್ದೋಳ್ರಿ. ಶುಕ್ರವಾರ ದಿವ್ಸ ಬ್ಯಾಡವ, ನನಗೆ ಜ್ವರ ಬಂದವ ಬ್ಯಾಡ ಅಂದ ತಕ್ಷಣ ಬಿಟ್ಟು ನೋಡ್ರಿ ಆಕಿ. ಒಂದು 2 ದಿವ್ಸ ಬಿಟ್ಟು ಮತ್ತು ಭಾನುವಾರ ದಿವಸ ಬಂದು ನನಗೆ ಕರ್ಕೊಂಡು ಹೋದೋಳ್ರಿ. ನನಗೆ ಕಡಿಮೆ ಆಗೈತ್ರಿ. ನನಗೆ ಭಾನುವಾರ ದಿವಸ ಹೋಗೋಷ್ಟೊತ್ತಿಗೆ ನನಗೆ ಜ್ವರ ಎಲ್ಲ ಕಡಿಮೆ ಐತ್ರಿ. ಯಾಕಂದ್ರೆ ನನಗೆ ಶುಕ್ರವಾರ ದಿವಸನ ಆರಾಮಿರ್ಲಿಲ್ಲಲ್ರಿ. ಹಾಗಾಗಿ ಐತಾರ ದಿನ ತನಕ ನನಗೆ ಕಡಿಮೆ ಆಗೈತ್ರಿ. ಹೆಂಗೂ ಕಡಿಮೆ ಆಗ್ಯದ. ಆಕಿಗಂತೂ ಏನೋ ಅವಾಗ ಹೋಗೋ ಟೈಮ್ನಾಗ ಯಾವ ಜ್ವರನೂ ಇರಲಿಲ್ಲ ರೀ ನಮ್ಮ ಸಮೃದ್ಧಿಗೆ ಅವತ್ತು. ಹಾಗಾಗಿ ನನಗೂ ಹೆಂಗೋ ಆರಾಮಾಗ್ಯದ. ಮತ್ತು ಇವಾಗ ಶ್ರಾವಣ ಸೋಮವಾರ ಮುಗಿದ್ರ ಮುಂದೆ ದಿನಗಳು ಚಲೋ ಇರಂಗಿಲ್ಲ ಅಂಥೇಳಿ ಈಗೆ ಹೋಗಿ ಬಾವ, ಮತ್ತು ದಿನಗಳು ಚಲೋ ಇರಲ್ಲ, ಮತ್ತು ನೀವು ಯಾಕಡ್ರೆ ಯಾವಾದರೆ ಊರಿಗೆ ಅದು ಹೋಗ್ಬೇಕಿತ್ತಂದ್ರೆ ಸೀರೆ ಉಟ್ಕೊಲಾರ್ದ ಹೋಗ್ಲಕ್ಕ ಬರಂಗಿಲ್ಲ, ಹೋಗಿ ಉಟ್ಕೊಂಬಾವ ಅಂಥೇಳಿ ಅವಾಗ ಕಳಿಸಿದ್ರು ರೀ ನನಗೆ. ಅದಕ್ಕೆ ನಾ ಹೋಗ್ಬೇಕಾಗಿ ಪರಿಸ್ಥಿತಿ ಬತ್ರಿ. ಎಲ್ಲಿಗಪ್ಪ ಅಂದ್ರೆ ನಾನು ಊರಿಗೂ ಹೋಗ್ತಿರ್ಲಿಲ್ಲ ರೀ. ಆದ್ರೆ ಈಗ ಮತ್ತು ಶ್ರಾವಣ ಸೋಮವಾರ ಮುಗಿಯಲಿಕ್ಕೆ ಬಂದದಲ್ರಿ. ಇನ್ನೊಂದು 8 ದಿವಸ ಆದ್ರೆ ಶ್ರಾವಣ ಸೋಮವಾರ ಮುಗೀತದ, ಶ್ರಾವಣ ಸೋಮವಾರ ಮುಗೀತದ. ಅದ್ರ ಸಲುವಾಗಿ ಹೋಗಿ ಸೀರೆ ಉಟ್ಕೊಂಬಂದ್ರಿ. ಆದ್ರೆ ನನಗೆ ಬಂದಿದ್ದ ಜ್ವರ ಕಡಿಮೆ ಆಗೈತ್ರಿ. ಕಡಿಮೆ ಆದ್ಮೇಲೆ ನಾನು ಸೋಮವಾರ ದಿವಸ ಬಡ್ದಾಕ ಹೋದ್ರಿ. ಇದು ಐತಾರ ದಿವ್ಸ ಬಡ್ದಾಕ ಹೋಗೀನಿ ರೀ. ಅವತ್ತು ಸಂಜಿಕಿ 9 ಗಂಟೆಗೆ ಹಂಗೆ ನಮ್ಮ ಸಮೃದ್ಧಿಗೆ ಒಂದು ಸ್ವಲ್ಪ ಜ್ವರ ಬಂದಿತ್ತು ರೀ. 9 ಗಂಟೆಗೆ ಊರಿಗೆ ಬಂದೀವಿ ರೀ ಆಕಿ. ಊರಿಗೆ ಬಂದ್ಮೇಲೆ ನಾನು ಬೇಕಂತೇಳಿ, ಯಾಕಂದ್ರೆ ನನಗೆ ಜ್ವರ ಬಂತಲ್ರಿ, ನನಗೆ ಬಂದ್ರೆ ಸಮೃದ್ಧಿಗೂ ಬರ್ತದಂತ ಅನ್ಕೊಂಡ. ಯಾಕಂದ್ರೆ ಹಾಲು ಕುಡಿತಾಳಲ್ರಿ, ಅದ್ರಲಿಂತ ಸಮೃದ್ಧಿಗೂ ಜ್ವರ ಬರ್ಬೋದು ಅಂತೇಳಿ ನಾನು ಇಲ್ಲೇ ಇದೇ ಹಾಸ್ಪಿಟಲ್ಗೆ ನಾವು ಮೊದ್ಲಿಗೆ ಒಮ್ಮೆ ತೋರ್ಸ್ಕೊಂಡು ಹೋಗಿದ್ದೇವಲ್ರಿ, ಆರಾಮಿದ್ದಿಲ್ಲ ತೋರ್ಸ್ಕೊಂಡು ಹೋಗಿದ್ರಿ. ಅವಾಗ ಭೀ ಒಂದು ಸರ್ತಿ ನೆಗಡಿ ಕೆಮ್ಮಾಗಿತ್ತು ಆಕಿಗೆ. ಅವಾಗಿನ ಒಂದು ಜ್ವರದ ಬಾಟ್ಲಿ ಐತ್ರಿ, ಅದನ್ನ ನಾನು ಬೇಕು ಅಂತೇಳಿ ಸಂಗಡ ತೊಗೊಂಡು ಹೋಗಿದ್ರಿ. ಊರು ಬಿಟ್ಟು ಹೋದ್ಮೇಲೆ ಮಕ್ಕಳು ಹೆಂಗಿರ್ತಾರೆ ಹೆಂಗಿಲ್ಲ ಹೇಳೋಕ್ಕಾಗಂಗಿಲ್ಲ ಅಂತ ಅಂದ್ಕೊಂಡು ಸಂಗಡ ನಾನು ಉರಿ ಬಾಟ್ಲಿ ತೊಗೊಂಡ ಹೋಗಿದ್ರಿ.
ಹೋಗಿದ್ದೆ. ಆ ರಾತ್ರಿ 9 ಗಂಟೆಗೆ ಜ್ವರ ಬಂದವ್ರಕಿ. ನಾವೆಲ್ಲ ಊಟ ಅದೆಲ್ಲ ಮಾಡಿದ್ಮೇಲೆ ನಮ್ಮ ತಂಗಿ ಊರಾಗ 9 ಗಂಟೆಗೆ ಜ್ವರ ಬಂದ್ಮೇಲೆ ನಾನು ಔಷಧಿ ಹಾಕಿದ್ರಿ, ಕಡಿಮೆ ಆದವು ರೀ. ಕಡಿಮೆ ಆದವು. ಮತ್ತು ಮರು ದಿವಸ ನಾವು ಸೋಮವಾರ ದಿವಸ ಊರಿಗೆ ಬಂದೇವಲ್ರಿ. ಮತ್ತು ಮುಂಜಾನೆ ಭೀ ಔಷಧ ಹಾಕೊಂಡು ನಾನು ಕರ್ಕೊಂಬಂದಿದ್ರಿ. ಸಮೃದ್ಧಿಗೆ ಕರ್ಕೊಂಬಂದಿರ್ಬೇಕಾದ್ರೆ ಮತ್ತು ಸಂಜೆ ಮುಂದೆ ಬಂದ್ಮೇಲೆ ಒಂದು ಸ್ವಲ್ಪ ಜ್ವರ ಇದ್ದವು ರೀ ಆಕಿಗೆ. ಜ್ವರದ ಬಾಟ್ಲಿ ಹಾಗೂ ಇತ್ತು ರೀ, ಹಾಗಾಗಿ ಜ್ವರ ಕಡಿಮೆ ಆದವು ರೀ ಆಕಿಗೆ. ಜ್ವರ ಸಮೃದ್ಧಿಗೆ ಸೋಮವಾರ ದಿವಸ ಬಂದಿದ್ದ ಜ್ವರ, ಐತಾರ ದಿವಸ ಮುಂಜಾನೆ ಬಂದಿದ್ದ ಜ್ವರ ಸೋಮವಾರ ಒಂದು ದಿವ್ಸ ಇದ್ದವು ರೀ. ಸೋಮವಾರ ದಿವ್ಸ ಕಡಿಮೆ ಆದವು ರೀ ಆಕಿಗೆ ಜ್ವರ. ಔಷಧಿ ಹಾಕಿಲಿಂತ ಬರಲಿಲ್ಲ ರೀ. ಸೋಮವಾರ ದಿವ್ಸ ಏನು ಬರಲಿಲ್ಲ ರೀ. ಮಂಗಳವಾರ ದಿವಸ ಏನಾಯ್ತು ರೀ, ಮಧ್ಯಾಹ್ನ ಒಂದು 2-3 ಗಂಟೆ ಸೋಮವಾರ ಮಂಗಳವಾರ ದಿವಸ ಮುಂಜಾನೆ ವಾಮಿಟ್ ಮಾಡ್ಕೊಂಡು ನೋಡ್ರಿ ಒಂದು ಎರಡು ಸರ್ತಿ ಫುಲ್ಲು. ಆಕಿಗೆ ಏನಾಗ್ಬಿಟ್ಟದ್ರಿ, ಯಾಕಂದ್ರೆ ನಾವು ಹೊಲ್ದಾಗ ಇರ್ತೇವಲ್ರಿ, ಭಾಳ ತಣ್ಣಗೆ ರೀ ಗಾಳಿ ವಾತಾವರಣ ಎಲ್ಲ ಭಾಳ ತಣ್ಣಗಿರೋದ್ರಲಿಂತನ ಈ ರೀತಿ ಆಗ್ಯದ್ರಿ. ಆಕಿ ಹುಷಾರು ತಪ್ಪಿರೋದಕ್ಕೆ ಕಾರಣನ ತಣ್ಣಗಿರೋ ಸಲಿಂದ್ರಿ. ನಾವು ಹೊಲ್ದಾಗ ಇರ್ತೇವಲ್ರಿ, ಎಲ್ಲ ಕಡೆದು ಗಾಳಿ ಹತ್ತಿರ್ತದ. ಅದ್ರಾಗ ಈಗ ನೋಡ್ರಿ, ನೀವು ಎಲ್ಲರೂ ಹೇಳ್ತಿರ್ತೀರಿ, ನಾವು ಏನು ಹೇಳಿದೆವಕ್ಕ ನಿಮ್ಗೆ ಮೊದ್ಲ ಆರಾಮಿರ್ರಿ, ಕೆಲಸ ಮಾಡಬೇಡ್ರಿ, ಹೊರಗೆ ಓಡಾಡ್ಬೇಡ್ರಿ ಅಂತ ಹೇಳಿದೆವು ಅಂತ ಹೇಳ್ತೀರಿ. ಆದ್ರೆ ನಮ್ಮ ಮನೆ ಒಳಗೆ ಹೆಂಗೆ ಅಂತಂದ್ರಿ, ಈಗ ನನಗೆ ಬಿಟ್ರೆ ಮನ್ಯಾಗ ನನಗೆ ಬಿಟ್ರೆ ಮನೆ ಒಳಗೆ ಕೆಲಸ ಮಾಡೋರಂತ ಯಾರೂ ಇಲ್ರಿ. ಅವ್ವ ಅವ್ವ ಕುಂತಲ್ಲೆಲ್ಲ ಅಡ್ಗೆ ಕೆಲಸನೂ ಮಾಡ್ಕೋತಾರೆ. ಆದ್ರೆ ಹೊರಗೆ ಓಡಾಡಿ ಕೆಲಸ ನಾನೇ ಮಾಡ್ಬೇಕಾಗ್ತದೆ. ಈಗ ದನ ಕರು ಕಟ್ಟಿ ಬರಬೇಕು, ಮತ್ತು ಅವಕ್ಕೆ ಮೇವು ಹಾಕಬೇಕು, ಮತ್ತು ಮನೆಗೆ ನೀರು, ಬಟ್ಟೆ ಒಗೆಯೋದು, ಅದು ಎಲ್ಲ ಕೆಲಸ ನಾನು ಮಾಡ್ಕೋಬೇಕೇ ಆಗ್ತದೆ ರೀ. ಮನ್ಯಾಗ ಯಾರೂ ಮಾಡೋರ್ಲಿಕ್ಕಪ್ಪ ಅಂದ್ರೆ ಮಾಡಲೇಬೇಕಾಗ್ತದಲ್ರಿ, ಬಿಡ್ಲಕ್ಕಂತೂ ಬರಂಗಿಲ್ಲ ಮನೆ ಕೆಲಸ. ಹಾಗಾಗಿ ನಾನು 20 ದಿವ್ಸಕ್ಕೇನೆ ಕೆಲಸ ಸ್ಟಾರ್ಟ್ ಮಾಡೀನಿ. ನಾನು ಡೆಲಿವರಿ ಆದ ಬರೀ 20 ದಿನದೊಳಗನ ನಾನು ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಈಗ ನಮ್ಮ ದೊಡ್ಡಮ್ಮ ಅವರು ಬಂದಿದ್ರು ಡೆಲಿವರಿ, ಅವ್ರು ಎಷ್ಟು ದಿನ ಇರೋಕಾಗ್ತದೆ ಹೇಳ್ರಿ? ಅವ್ರಿಗೂ ಮನೆ ಕಡೆಗೆ ಕೆಲಸಗಳು ಬಂದಿರ್ತಾವ. ಅವರು 20 ದಿವಸ ತನಕ ಇದೆಲ್ಲನೂ ಮಾಡಿದ್ರಿ. ಮಾಡಿದ್ಮೇಲೆ ಅವ್ರ ಊರಿಗೆ ಅವ್ರು ಹೋದ್ಮೇಲೆ ನಮ್ಮ ಮನೆ ಕೆಲಸ ನಾವು ಮಾಡ್ಕೊಳಕ್ಕೆ ಬೇಕಲ್ರಿ. ಹಾಗಾಗಿ ನನ್ನ ಕೆಲಸ ನಾನೇ ಮಾಡ್ಕೊಳಕತ್ತಿದ್ರಿ. ಹಾಗಾಗಿ ಒಂದು ಸ್ವಲ್ಪ ವಾತಾವರಣ ಬೇರೆ ಚೇಂಜ್ ರೀ, ತಣ್ಣಗೆ. ಹಾಗಾಗಿ ನಮ್ಮ ಸಮೃದ್ಧಿಗೆ ಏನಾಯ್ತು ರೀ, ವಾತಾವರಣ ಸರಿ ಇರ್ಲಾರ್ದ ಕಾರಣಕ್ಕೆ ಅದ್ರಾಗ ನಮ್ಮ ಕಡೆಗೆ ಈಗ ಒಂದು 8 ದಿವಸದಿಂದ ಮಳೆ ಹತ್ಕೊಂಡ್ ಬಿದ್ದದ ರೀ. ಅಂದ್ರೆ ಮಳೆ ಅಂದ್ರೆ ಮುಂಜಾನೆ ಹಿಡ್ದ ಸಂತನ ಮಳೆ ರೀ. ಹಾಗಾಗಿ ಫುಲ್ ವಾತಾವರಣ ಕೋಲ್ಡ್ ಆಗಿಬಿಟ್ಟದ್ರಿ. ಆಕಿ ಕೋಲ್ಡ್ ಆಗಿ ಏನಾಗ್ಯದ ರೀ, ಕಫ ಸಮೃದ್ಧಿಗೆ ಮಂಗಳವಾರ ದಿವಸ ರೀ. ಮಂಗಳವಾರ ದಿವಸ ಮಧ್ಯಾಹ್ನ ಅಷ್ಟೊತ್ತಿಗೆ, ಮಧ್ಯಾಹ್ನಕ್ಕೆ ಅಂತಂದ್ರೆ ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿದಳು ರೀ. ಮತ್ತು ಫುಲ್ ಗಂಟ್ಲೆಲ್ಲ ಗುರುಗುರು ಅನ್ನಕ್ಕೆ ಶುರು ಆಯಿತು. ಹಾಗಾಗಿ ಆಕಿಗೆ ಹುಷಾರು ತಪ್ಪಿದ್ರಿ. ಆದ್ರೆ ಜ್ವರ ಒಂದು ಸ್ವಲ್ಪನೂ ಇಲ್ರಿ ಆಕಿಗೆ. ಜ್ವರ ಕಡಿಮೆ ಆಗ್ಯದ ಅನ್ನೋಷ್ಟೊತ್ತಿಗೆ ಅದು ಕಫ ಹೆಚ್ಚಾಗಿ ಬಿಟ್ಟದ್ರಿ. ನಾವು ಜ್ವರದ ಬಾಟ್ಲಿ ಹಾಕಿದ್ರೆ ಜ್ವರ ಏನು ಬಂದಿಲ್ಲ ರೀ. ಯಾಕಂದ್ರೆ ಜ್ವರದ ಬಾಟ್ಲಿ ಚಲೋ ಐತ್ರಿ ಅದು, ಅದ್ರಲಿಂತ ಜ್ವರ ಏನು ಬಂದಿಲ್ಲ. ಕಫ ಜಾಸ್ತಿ ಆಗಿಬಿಟ್ಟದ್ರಿ. ಕಫ ಜಾಸ್ತಿ ಆದ್ಮೇಲೆ ನಾವು ರಾತ್ರಿ ರಾತ್ರಿ ತೊಗೊಂಬಂದೇವ್ರಿ ಆಕಿಗೆ ದವಾಖಾನಿಗೆ ನಾವು ನಮ್ಮ ಸಮೃದ್ಧಿಗೆ. ಮಂಗಳವಾರ ದಿವಸ ರಾತ್ರಿ 11 ಗಂಟೆಗೆ ನಾವು ಹಾಸ್ಪಿಟ್ಲಿಗೆ ಬರ್ಬೇಕಾಯ್ತು ರೀ. ಮತ್ತು 11 ಗಂಟೆಗೆ ಆಟೋ ಮುಗಿಸ್ಕೊಂಡು ಆಟೋ ಮುಗಿಸ್ಕೊಂಡು ಆಟೋದೊಳಗೆ ಕರ್ಕೊಂಬಂದೇವ್ರಿ ನಮ್ಮ ಸಮೃದ್ಧಿಗೆ. ಆಟೋದೊಂದು 11 ಗಂಟೆಗೆ ನಾವು ಅಲ್ಲಿಂದ ಬಿಟ್ಟಿವ್ರಿ. ದವಾಖಾನಿಗೆ ಬಂದ ಎಲ್ಲ ಏನಂತಾರೆ ಅದು ಇದು ಮಾಡ್ಕೊಳ್ಳೋಷ್ಟೊತ್ತಿಗೆ 11:30 ಆಯ್ತು ರೀ. ಆಮೇಲೆ ಅವರ ಡಾಕ್ಟ್ರ್ ನೋಡ್ಬಿಟ್ಟು ಏನು ಹೇಳಿದ್ರು ಅಂತಂದ್ರೆ, ಇಲ್ಲಮ್ಮ ಅಡ್ಮಿಟ್ ಆಗ್ಬೇಕಾಗ್ತದ, ಇದು ಭಾಳ ಕಪ್ಪಾಗ್ಯದ, ವಿಶ್ವಾಸ ಆಡಕ್ಕೆ ಬರಲ್ಲಾಗ್ಯದ ಮಗುವಿಗೆ, ಅದರಿಂದಾಗಿ ವಿಶ್ವಾಸ ಆಡಲ್ದು, ಇವಾಗ ನಾವು ಮಷಿನ್ ಹಚ್ಬೇಕಾಗ್ತದ, ಅದ್ರ ಸಲುವಾಗಿ ನೀವು ಅಡ್ಮಿಟ್ ಇರ್ಬೇಕಂತಂದ್ರು ರೀ. ಮತ್ತು ನಾವು ಇರೋದು ಮೊದಲೇ ಹೊಲ್ದಾಗ ನಮ್ಗೆ ಟೈಮಿಗೆ ಯಾವುದೂ ಆಗಂಗಿಲ್ಲ ಅಂತ ಅಂದ್ಕೊಂಡು ಯಾಕಿದ್ರಿ ಇರಲಾಕ್ರಿ, ಅಡ್ಮಿಟ್ ಮಾಡ್ಕೋರಿ ಅಂತ ಹೇಳಿ ಅಡ್ಮಿಟ್ ಮಾಡಿದೇವ್ರಿ ಸಮೃದ್ಧಿಗೆ. ನಾವು ಅಡ್ಮಿಟ್ ಆಗಿ ಇವತ್ತಿಗೆ 3 ದಿವಸ ಆಯ್ತು ರೀ. ನಾವು ಮಂಗಳವಾರ ದಿವಸನೇ ಸಂಜೆ ರಾತ್ರಿ 11:30ಗೆ ದವಾಖಾನಿಗೆ ಬಂದಿದ್ದೇವೆ ರೀ. ನಿನ್ನೆ ಒಂದು ದಿವಸ ದವಾಖಾನೆ ಒಳಗೆ ಇದ್ದೆವು, ಇವತ್ತೂ ದವಾಖಾನೆ ಒಳಗೆ ಇದ್ದೀವಿ. ಇನ್ನು ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಅವಳಿಗೆ ಹೆಂಗದ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ರೀ. ಹೆಂಗಳ ನಮ್ಮ ಸಮೃದ್ಧಿ, ಡಾಕ್ಟ್ರ್ ಏನೇನೆಲ್ಲ ಟ್ರೀಟ್ಮೆಂಟ್ ಕೊಟ್ರ ಅಂತಾನು ತೋರಿಸ್ತೀನಿ ರೀ. ಅವರ ಡಾಕ್ಟ್ರ್ ಹೇಳಿದ್ರಿ, ನಾವು ಮೊದ್ಲು ಒಂದು ಸಣ್ಣ ಮಷಿನ್ ಹಚ್ಚಿ ನೋಡ್ತೇವೆ, ಅದಕ್ಕೆ ಕಡಿಮೆ ಆಗ್ಲಿಕ್ಕಪ್ಪ ಅಂದ್ರೆ ಮತ್ತೆ ದೊಡ್ಡ ಮಷಿನ್ ಹಚ್ಬೇಕಾಗ್ತಂತಂದ್ರು ರೀ. ಯಾಕೆ ಅರ್ಲಾಕ್ರಿ ಅಂತಂದೇವ್ರಿ. ಅಂದಮೇಲೆ ಅವ್ರ ಮೊದ್ಲು ಒಂದು ಸಣ್ಣದು ಹಚ್ಚಿದ್ರು ಮಿಷಿನ, ಅದರಿಂದ ಇನ್ನೂ ಕಡಿಮೆನ ಆಗ್ಲಿಲ್ಲ ರೀ. ಅದಕ್ಕೆ ಮತ್ತೆ ದೊಡ್ಡದ ಮಿಷಿನ್ ಹಚ್ಚಾರ ಆಕಿಗೆ. ಅದು ಮಿಷಿನ್ ಯಾವ ಥರ ಅದ ಅಂತಲೂ ನಾನು ತೋರಿಸ್ತೀನಿ ರೀ. ನಮ್ಮ ಸಮೃದ್ಧಿ ಹೆಂಗಳ ಅಂತೇಳಿ ತೋರಿಸ್ತೀನಿ ರೀ. ಯಾಕಂದ್ರೆ ಇವಾಗ ನನ್ನ ಮಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಮುಖ್ಯ ರೀ. ನನ್ನ ಮಗಳ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇದ್ದೇ ಇರ್ತದಂತ ನಾನು ಅನ್ಕೊಂಡಿದ್ದೀನಿ ರೀ. ನೀವು ಎಲ್ಲರೂ ಕೂಡ ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಭಾಳ ಮುಖ್ಯ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಹಾರೈಕೆ ಇದ್ರನ ನಾವು ಚಲೋ ಇರೋದಕ್ಕೆ ಸಾಧ್ಯ ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಹಾರೈಕೆಲಿಂತ ನಾವು ಇಲ್ಲಿವರೆಗೂ ಬರೋದಕ್ಕಾಗಿರೋದು. ನಿಮ್ಮೆಲ್ಲರ ನನ್ನ ಮಗಳ ಮೇಗಿ ನೀವೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ಹಾರೈಸ್ರಿ ಫ್ರೆಂಡ್ಸ. ಮತ್ತು ನಾವು ಇದ್ದಿರೋದು ICU ವಾರ್ಡ್ನಾಗ ರೀ, ಜನ್ರಲ್ ವಾರ್ಡ್ ಅಲ್ರಿ, ICUನಾಗ ಇಟ್ಟಾರ್ರಿ, ICUನಾಗ ಇದ್ದೀವಿ ನಾವು ರೀ. ಅದಕ್ಕೆ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತ್ರಿ ನನಗೆ. ಹಾಗಾಗಿ ಅದ್ರಾಗ ಫ್ರೆಂಡ್ಸ ಒಂದಷ್ಟು ಭಾಳಷ್ಟು ಮಂದಿ ನೀವು ನನಗೆ ಕಮೆಂಟ್ಸ್ಗಳು ಬಂದವ್ರಿ, ಅಕ್ಕ ಬರ್ತಡೇ ವಿಶ್ ಮಾಡ್ರಿ ಅಂತೇಳಿ. ಆದ್ರೆ ನನಗೆ ಇವಾಗ ನನ್ನ ಪರಿಸ್ಥಿತಿ ಯಾವ ರೀತಿ ಅಂತ ಹೇಳಿ ನೀವು ನೋಡ್ರಿ. ನನ್ನ ಪರಿಸ್ಥಿತಿ ಈ ರೀತಿ ಇದ್ದ ಸಲುವಾಗಿ ನಾನು ಯಾರ ಬರ್ತಡೇನೂ ವಿಶ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಯಾರ್ಯಾರ್ದೆಲ್ಲ ಬರ್ತಡೇ ಅದ ಅವ್ರೆಲ್ಲರಿಗೂ ಕೂಡ ದೇವರು ಆಯುಷು ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಎಲ್ಲರ ಹೆಸರು ತಗೊಳ್ಳೋವಂಥ ಪರಿಸ್ಥಿತಿ ಒಳಗೂ ಇವಾಗಿಲ್ಲ, ನಾನು ವಿಶ್ ಮಾಡುವಂಥ ಪರಿಸ್ಥಿತಿ ಒಳಗೂ ಇಲ್ರಿ. ಹಾಗಾಗಿ ವಿಶ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸ್ಬೇಡ್ರಿ. ನನ್ನ ಮಗಳಿಗೆ ಹುಷಾರಾದ್ಮೇಲೆ ಯಾರ್ಯಾರು ಬರ್ತಡೇ ಇರ್ತದೆ ಅದನ್ನು ನಾನು ವಿಶ್ ಮಾಡ್ತೀನಿ ರೀ. ಆದ್ರೆ ಈಗ ನೋಡ್ರಿ, ನಾನು ಯಜಮಾನ್ರು ರಾತ್ರಿಗೆ ಬಂದ್ವಿ. ಬಂದಾದ್ಮೇಲೆ ಯಜಮಾನ್ರು ಮತ್ತು ನಿನ್ನೆ ಮನೆ ಕಡೆಗೆ ಹೋದ್ರು ರೀ ಅವ್ರು. ಹೋದ್ಮೇಲೆ ಅತ್ತಿ ಕರ್ಸ್ಕೊಂಡಿದ್ರಿ ನಾನು. ಇಲ್ಲಿ ಅತ್ತಿ ಹೇಳಾರಿ ನಮ್ಮ ಬಲ್ಯಾಕ ಮತ್ತು ಅವ್ವನ ಬಲ್ಯಾಕ ಅಂತಂದ್ರೆ ನಮ್ಮ ಮುತ್ಯ ಅದು ಎಲ್ಲರೂ ಬಂದಾರ್ರಿ ಅವ್ರದ್ದು ಊರ ಕಡೆಗೆ. ಯಾಕಂದ್ರೆ ಅವ್ವ ಹೋಗ್ಬೇಕತ್ತ ಅಂತೇಳಿ ಅವರು ಎಲ್ಲರೂ ಬಂದಾರ್ರಿ. ಈಗ ಅಲ್ಲಿ ಮನೆ ಬಲ್ಯಾಕ ಅವ್ರ ನಮ್ಮ ಮುತ್ತೆಯವರು ಎಲ್ಲರೂ ಬಂದಾರ್ರಿ. ಅವ್ರೂ ಮನೆ ಬೆಲೆ ಬೇಕಲ್ರಿ ಮನುಷ್ಯರು, ಅದ್ರ ಸಲಕ ಅವ್ರು ಅಲ್ಯಾರ. ನಮ್ಮ ಅತ್ತಿ ಅಂತ್ರ ನನ್ನ ಜೊತೆ ಹಳರಿ, ದವಾಖಾನೆ ಒಳಗೆ ಹಳರಿ. ಈಗ ಸಮೃದ್ಧಿ ಬೆಲೆಕ ಅತ್ತಿ ಬಿಟ್ಟೇನ್ರಿ, ಮನ್ಕೊಂಡಾಳ್ರಿ ಇವಾಗ ಆಕಿ. ಆಕಿ ಮನ್ಕೊಂಡ್ ಸಲಕ ನಾನು ಬಂದು ಒಂದು ನಾಲ್ಕು ಮಾತಾಡಿ ಹೋದ್ರಾಯ್ತು ನಿಮ್ಮ ಜೊತೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳಿಗೆ ಸಿಕ್ತಂದ್ರೆ ಆದಷ್ಟು ಜಲ್ದಿ ಹುಷಾರಾಗ್ತಾಳೆ ಅನ್ನೋ ನಂಬಿಕೆಲಿಂತ ನಾನು ಈ ವಿಡಿಯೋಸ್ನ ಮಾಡಿ ಹಾಕಕತ್ತೀನಿ ರೀ. ದಯವಿಟ್ಟು ಎಲ್ಲರೂ ನನ್ನ ಮಗಳಿಗೆ ಆಶೀರ್ವಾದ ಮಾಡಿರಿ. ಇವಾಗ ನಾನು ಮತ್ತು ಯಜಮಾನ್ರು ಬಂದು ಇವಾಗ ಊಟ ಅದು ಕೊಟ್ಟು ಹೋದ್ರು ರೀ ಅವ್ರ. ಅದಕ್ಕೆ ಈಗ ಊಟನೂ ಮಾಡ್ದೇವ್ರಿ. ಮೊದ್ಲು ಅತ್ತಿ ಕಳ್ಸಿದ್ರು ಊಟ ಮಾಡ್ಬಾವ ಅಂತೇಳಿ ಅತ್ತಿ ಊಟ ಮಾಡಿ ಬಂದಾರ್ರಿ. ಅತ್ತಿ ಊಟ ಮಾಡಿ ಬಂದ್ಮೇಲೆ ಈಗ ನಾನು ಬಂದ ಊಟ ಮಾಡಿದ್ರಿ. ಈಗ ಮತ್ತು ನಮ್ಮ ಸಮೃದ್ಧಿ ಹೇಳ್ತಾಳೆ ಏನು ಮಾಡ್ತಾಳೆ ರೀ, ಹೋಗ್ಬೇಕು ನಾನೀಗ. ಅದಕ್ಕೆ ಈಗ ನಾನು ಹಾಸ್ಪಿಟಲ್ ಒಳಗೆ ಹೋಗ್ತೀನಿ ರೀ. ಎದ್ದಳು ಅಂತಂದ್ರೆ ಮತ್ತೆ ನಿಂದ್ರಂಗಿಲ್ಲ ರೀ ಆಕಿ, ಕಿರಿಕಿರಿ ಮಾಡ್ತಾಳೆ. ಈಗ ಮನ್ಕೊಂಡಾಳ ಅಂತೇಳಿ ಬಂದೀನಿ ರೀ ನಾನು. ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋದ್ರಿಂದ ಅಂದ್ರೆ ಒಳಗೆ ದವಾಖಾನೆ ಒಳಗೆ ನನಗೆ ಮಾಡೋಕ್ಕಾಗಲಿಲ್ಲ ರೀ, ಅದಕ್ಕೆ ಹೊರಗಡೆ ಬಂದು ಮಾಡಕತ್ತೀನಿ. ಇವಾಗ ನಿಮ್ಮೆಲ್ಲರಿಗೂ ನಮ್ಮ ಸಮೃದ್ಧಿ ಆರೋಗ್ಯ ಹೆಂಗದ, ನಮ್ಮ ಸಮೃದ್ಧಿ ಹೆಂಗದಾಳ ಅಂತೇಳಿ ತೋರಿಸ್ತೀನಿ ಅಂತ ಬರ್ರಿ.
ಇದು ನೋಡ್ರಿ ದವಾಖಾನಿಗೆ ಒಳಗೆ ಹೋಗೋದ್ರಿ. ಇದು ಕಲಬುರ್ಗಿ ಒಳಗೆ ಶಾ ಹಾಸ್ಪಿಟಲ್ ಅಂತ ಹೇಳ್ರಿ. ಭಾಳ ಚಲೋ ಅದ ರೀ ದವಾಖಾನಿ. ನಾವು ಮೊದ್ಲು ಹಿಡ್ದನು ಇಲ್ಲೇ ತೋರ್ಸ್ಕೊಂತ ಬಂದಿದ್ದೇವೆ ರೀ. ಸಮರ್ಥಗ್ನು ಇಲ್ಲೇ ತೋರಿಸಿದ್ದೇವೆ ರೀ ನಾವು ಮೊದಲೆಲ್ಲ. ಹಾಗಾಗಿ ಸಮೃದ್ಧಿಗೂ ಈಗ ಹುಡ್ದಾಗಿನಿಂದ ಇಲ್ಲೇ ತೋರ್ಸ್ಕೊಂತ ಬರ್ತೀವಿ ರೀ, ಏನರ ಸ್ವಲ್ಪ ಆರಾಮ ಇರ್ಲಿಕ್ಕಂದ್ರೂ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ಇವೆಲ್ಲ ಮಿಷಿನ್ಗಳು ಹಚ್ಚಾರ್ರಿ. ನೋಡ್ರಿ ಆಕಿಗೆ ಮೂಗಿಗೆ ಹಚ್ಚಾರ, ಮತ್ತು ಕೈಗೆ ಗ್ಲುಕೋಸ್ ಹಚ್ಚಾರ್ರಿ, ಕಾಲಿಗೂ ಅದೊಂದು ಮಿಷಿನ್ ಹಚ್ಚಾರ್ರಿ. ನೋಡ್ರಿ ನಮ್ಮ ಸಮೃದ್ಧಿ ಯಾವ ರೀತಿ ಆಗ್ಯಾಳ ನೋಡ್ರಿ. 2 ದಿವ್ಸನಾಗ ನೋಡ್ರಿ ಆಕಿನ ಮುಖ ಎಲ್ಲ ಹೆಂಗಾಗ್ಬಿಟ್ಟದ. ನಮ್ಮಂಥವ್ರಿಗಂತೂ ಈ ರೀತಿ ದವಾಖಾನೆ ಹತ್ತಬಾರ್ದು ನೋಡ್ರಿ. ದವಾಖಾನೆ ಹತ್ತಿರ ಭಾಳ ಹೈರಾಣ ಪರಿಸ್ಥಿತಿ ನೋಡ್ರಿ. ನಮ್ಮ ಮಗಳಿಗೆ ನೋಡಿ ನಮ್ಮ ಯಜಮಾನ್ರು ನಮ್ಗಂತೂ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟದ್ರಿ. ಏನು ಮಾಡೋದ್ರಿ ಹಣೆ ಬರ. ಮತ್ತು ಹಾಗಾಗಿ ನಾವು ದವಾಖಾನಿಗೆ ಬರಬೇಕಾಯ್ತು ನೋಡ್ರಿ. ಯಾವ ರೀತಿ ಆಗ್ಯಾಳ ನಮ್ಮ ಸಮೃದ್ಧಿ ಅಂತಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟಿನ ಅಗತ್ಯ ನನ್ನ ಮಗಳಿಗೆ ಭಾಳ ಅದ. ಎಲ್ಲರೂ ಕೂಡ ನನ್ನ ಮಗಳಿಗೆ ಆಶೀರ್ವಾದ ಮಾಡಿರಿ.